ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಯ ತಾಣ ಹಾಗೂ ಕೋಮು ಸೌಹಾರ್ದತೆಯ ಗುರುತಾದಂತಹ ರಾಯಚೂರು ಜಿಲ್ಲೆಯ ಮುದುಗಲ್ ಕೋಟೆಗೆ ಆಗಮನವನ್ನ ಮಾಡಿದ್ದೇವೆ. ಬನ್ನಿ, ಮುದುಗಲ್ ಕೋಟೆಯ ಇತಿಹಾಸವನ್ನ ತಿಳಿಯೋಣ. ಸ್ನೇಹಿತರೆ, ಹಲವು ಸಂಸ್ಕೃತಿಗಳ ಸಂಯೋಜನೆಯನ್ನ ಹೊಂದಿರುವಂತಹ ಕಲಾಕೃತಿ ರಾಯಚೂರು ಜಿಲ್ಲೆಯ ಮುದುಗಲ್ ಕೋಟೆ. ಇದು ಮುದುಗಲ್ ಕೋಟೆಯ ಮೊದಲನೆಯ ಹಂತದ ಪ್ರವೇಶ ದ್ವಾರ. ಇಲ್ಲಿ ಎರಡು ಹಂತದ ರಕ್ಷಣಾ ವ್ಯವಸ್ಥೆಗಳಿವೆ ಹಾಗೂ ಬಾಗಿಲಿನ ಮೇಲೆ ಕಡ್ಡಿಗಳು ಲೋಹದಿಂದ ಬಲಪಡಿಸಲಾಗಿದೆ. ಕೋಟೆಯನ್ನ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳಿಂದ ನಿರ್ಮಾಣ ಮಾಡಲಾಗಿದೆ. ಕೋಟೆಯಲ್ಲಿ ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ಬಹುಮನಿ, ಆದಿಲ್ಶಾಹಿಗಳ ಐದು ಶೈಲಿಯ ಸಂಯೋಜನೆಯ ವಾಸ್ತುಶಿಲ್ಪವನ್ನ ಕಾಣಬಹುದು. ಅದಲ್ಲದೆ ಪುರಾತನ ತಂತ್ರವನ್ನ ಬಳಕೆ ಮಾಡಿ ಈ ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ. ಕೋಟೆಯಲ್ಲಿ ಬಲವಾದ ಕಲ್ಲಿನ ಗೋಡೆಗಳು, ಅಗಲವಾದ ಗಡಿಪುರಗಳನ್ನು ಕಾಣಬಹುದು. ಅದಲ್ಲದೆ ಕೋಟೆಯ ಒಳಭಾಗದಲ್ಲಿ ಪ್ರಾಚೀನ ದೇವಾಲಯದ ಅವಶೇಷಗಳನ್ನು ಕಾಣಬಹುದು ಮತ್ತು ಗ್ರಾನೈಟ್ ಕಲ್ಲುಗಳಿಂದ ಈ ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ. ಐತಿಹಾಸಿಕ ಮಹತ್ವವನ್ನು ಹೊಂದಿರುವಂತಹ ಈ ಕೋಟೆಯು ಮಧ್ಯಯುಗದಲ್ಲಿ ಪ್ರಮುಖ ಸೇನಾ ಕೇಂದ್ರವಾಗಿತ್ತು. ಅದಲ್ಲದೆ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸುಲ್ತಾನರ ನಡುವೆ ನಡೆದ ಅನೇಕ ಯುದ್ಧಗಳಲ್ಲಿ ವಿಶೇಷ ಪಾತ್ರವನ್ನ ವಹಿಸಿತ್ತು ಅಂತ ಕೂಡ ಹೇಳಲಾಗುತ್ತದೆ. ಕೋಟೆಯ ಗೋಡೆಗಳ ಮೇಲೆ ಹಿಂದೂ ಧಾರ್ಮಿಕ ಶೈಲಿಯ ಕೆತ್ತನೆಗಳನ್ನ ಮತ್ತು ಇಸ್ಲಾಮಿಕ್ ಶೈಲಿಯ ಕೆತ್ತನೆಗಳನ್ನ ಕಾಣಬಹುದು. ಇದು ಇಂಡೋ ಇಸ್ಲಾಮಿಕ್ ಶೈಲಿಯ ವಾಸ್ತುಶಿಲ್ಪವನ್ನ ಒಳಗೊಂಡಂತಹ ಕೋಟೆಯಾಗಿದೆ. ಕೋಟೆಯ ಗೋಡೆಗಳ ಮೇಲೆ ಮತ್ತು ಕಂಬಗಳ ಮೇಲೆ ಅನೇಕ ಸರಳ ಶೈಲಿಯ ವಿಜಯನಗರದ ಹಿಂದೂ ಧಾರ್ಮಿಕ ಶೈಲಿಯ ಅಲಂಕೃತಗೊಂಡ ಶಿಲ್ಪಗಳನ್ನು ಕಾಣಬಹುದು. ಈ ಕೋಟೆಯಲ್ಲಿ ಹಲವು ಅರಬ್ಬಿ ಮತ್ತು ಕನ್ನಡ ಶೈಲಿಯ ಶಿಲಾಲೇಖನಗಳನ್ನು ಕಾಣಬಹುದು ಎಂದು ಹೇಳಲಾಗುತ್ತದೆ. ಇದು ಅಲ್ಲಿ ಕಂಡು ಬಂದಂತಹ ಶಿಲಾಶಾಸನ. ಶಿಲಾಶಾಸನದ ಮೇಲಿನ ಭಾಗದಲ್ಲಿ ಹಿಂದೂ ಧಾರ್ಮಿಕ ಶೈಲಿಯ ಚಿಹ್ನೆಗಳನ್ನು ಕೂಡ ಕಾಣಬಹುದು.
ಇದು ಕೋಟೆಯ ಬಾಗಿಲಿನ ಮೇಲೆ ಕಂಡುಬರುವ ಮತ್ತೊಂದು ಕನ್ನಡ ಶೈಲಿಯ ಶಾಸನ. ಈ ಕೋಟೆಯನ್ನ ಯಾರು ನಿರ್ಮಾಣ ಮಾಡಿದರು ಎನ್ನುವುದರ ಬಗೆಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಆದರೆ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇದು ಮೂಲ ನಿರ್ಮಾಣವಾಯಿತು. ನಂತರದ ದಿನಮಾನಗಳಲ್ಲಿ ಬಿಜಾಪುರದ ಆದಿಲ್ ಶಾಹಿಯ ಕಾಲದವರು ಇದನ್ನ ವಿಸ್ತರಿಸಿದರು ಎಂದು ಅಭಿಪ್ರಾಯಪಡಲಾಗಿದೆ. ಶತ್ರುಗಳ ಪ್ರವೇಶವನ್ನ ತಡೆಗಟ್ಟಲು ಚುರುಕು ಬಾಗಿಲಿನ ತಿರುಗು ವಿನ್ಯಾಸವನ್ನ ಮಾಡಲಾಗಿದೆ. ಅಂದರೆ ಜಿಗ್ಜಾಗ್ ಶೈಲಿಯ ವಿನ್ಯಾಸವನ್ನ ಮಾಡಲಾಗಿದೆ. ಅದಲ್ಲದೆ ಕೋಟೆಯ ಒಳಗಡೆ ಬೃಂದಾವನಗಳನ್ನ ಕಾಣಬಹುದು. ಇದು ಅಲ್ಲಿ ಕಂಡುಬರುವ ಆಂಜನೇಯ ದೇವಾಲಯ. ಇದು ಕೋಟೆಯ ಪ್ರವೇಶ ದ್ವಾರದಲ್ಲಿ ಕಮಾನಿನ ಮೇಲೆ ಕಂಡುಬರುವ ಮತ್ತೊಂದು ಶಾಸನ. ಇನ್ನು ಈ ರೀತಿಯ ಐತಿಹಾಸಿಕ ಸ್ಥಳಗಳ ಮಾಹಿತಿಗಾಗಿ ನಿರ್ಮಲ ಪ್ರಪಂಚ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.